ಇಂದು ಮಾರ್ಚ್ 1ನೇ ತಾರೀಕು. ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಸಂಕಲನದಲ್ಲಿಯ ಮುಕ್ತಕಗಳ ಒಂದು ಓದು. ಮೊದಲು ಒಂದನೆಯ ಮುಕ್ತಕ ಪ್ರಾರ್ಥನೆ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಇನ್ನು ಇವತ್ತಿನ ಮುಕ್ತಕಗಳು, ನಿನ್ನೆ ನಾವು ನೋಡಿದ್ವಿ ಕೆಲವು ಮುಕ್ತಕಗಳನ್ನು. ಇವತ್ತು ಮತ್ತೆ ಕೆಲವು ಮುಕ್ತಕಗಳನ್ನು ನಾನು ಅಂದ್ರೆ ಮುಂದೆ ಅದೇ ನಾನು ಏನು ಆರಿಸಿಕೊಂಡಿದ್ದೇನಲ್ಲ ನನ್ನ ಪುಸ್ತಕದಲ್ಲಿ 51 ಮುಕ್ತಕಗಳು, ಅವುಗಳ ಒಂದು ವಾಚನ, ಅದರ ಪದಾರ್ಥ, ಅದರ ಅನ್ವಯ, ಅದರ ಅನುವಾದ, ಅದರ ಒಂದು ಇಂಗ್ಲೀಷ್ ಅನುವಾದ. 131ನೆಯ ಮುಕ್ತಕ. ಹುಟ್ಟದಿರುವನು ನೀನು, ಸಾಯದಿರುವನು ನೀನು, ಹುಟ್ಟು ಸಾವುಗಳ ನಾಟವಾಡುವನು ನೀನು, ಕೆಟ್ಟುದೊಳಿತುಗಳೆರಡು ಮಂಟದಿರ್ಪನು ನೀನು, ಒಟ್ಟು ವಿಶ್ವವೇ ನೀನು ಮರುಳ ಮುನಿಯ, ಒಟ್ಟು ವಿಶ್ವವೇ ನೀನು ಮರುಳ ಮುನಿಯ. You are the world famous ಪುಸ್ತಕವ J Krishnamurthy ಮತ್ತಿನ್ನೂ ಅನೇಕರು ಇದೇ ಒಂದು ಟೈಟಲಿಂದ ಪುಸ್ತಕ ಬರೆದಾರೆ. ಹುಟ್ಟದೇ ಇರುವನು ನೀನು, ಸಾಯದೇ ಇರುವನು ನೀನು, ಹುಟ್ಟು ಸಾವುಗಳ ಆಟವ ಆಡುವನು ನೀನು, ಕೆಟ್ಟದ್ದು ಒಳಿತುಗಳ ಎರಡೂ ಅಂಟ ದಿವರನು ನೀನು, ಒಟ್ಟು ವಿಶ್ವವೇ ನೀನು ಮರುಳ ಮುನಿಯ.
ನೀನು ಜನ್ಮರಹಿತ, ಮರಣರಹಿತ, ಹುಟ್ಟುವಂತೆಯೂ ಸಾಯುವಂತೆಯೂ ಕಾಣಿಸಿಕೊಂಡು ಆಟವಾಡುವನು ನೀನು. ಜಗತ್ತಿನಲ್ಲಿ ನಾವು ಸಂಕಲ್ಪಿಸಿರುವ ಒಳಿತು ಕೆಡಕುಗಳು ನಿನಗೆ ಅಂಟಿಕೊಳ್ಳುವುದಿಲ್ಲ. ಈ ವಿಶ್ವವು ಪೂರ್ಣವಾಗಿ ನೀನೇ ಆಗಿರುವೆ. ಬಹಳ ಗಂಭೀರವಾದಂಥ ಒಂದು ಮುಕ್ತಕ. You are birthless and deathless. You are just playing the game of taking birth and dying. You are the untouched by good and evil. You are whole universe. ಮರುಳ ಮುನಿಯ. ಮುಂದಿನ ಮುಕ್ತಕ, ಆಧ್ಯಾತ್ಮದ ಸಾಧನೆ ನಿನ್ನ ಗುರಿಯಾಗಿರಬೇಕು ಅನ್ನುವಂಥ ಮುಕ್ತಕ, 188ನೇ ಮುಕ್ತಕ. ಗುರಿಯೇನು ಜೀವನಕ್ಕೆ ಗುರಿಯರಿತು ಜೀವಿಪದು, ಧರೆಯಿಂದ ಶಿಖರಕ್ಕೇರುವುದು ಪುರುಷತನ, ಕಿರಿದರಿಂ ಹಿರಿದಾಗುವುದು ದಿನದೊಳಿನಿತನಿತು ಪರಮಾರ್ಥ ಸಾಧನೆಯು ಮರುಳ ಮುನಿಯ. ಪರಮಾರ್ಥ ಸಾಧನೆಯು ಮರುಳ ಮುನಿಯ. ಧರೆ ನೆಲ ಭೂಮಿ, ಅನಿತನಿತು ಅಷ್ಟಿಷ್ಟು, ಪರಮಾರ್ಥ ಅತ್ಯುನ್ನತ. ಗುರಿಯೇನು ಜೀವನಕ್ಕೆ ಗುರಿಯ ಅರಿತು ಜೀವಿಪುದು, ಧರೆಯಿಂದ ಶಿಖರಕ್ಕೆ ಏರುವುದು ಪುರುಷತನ, ಕಿರಿದರಿಂ ಹಿರಿದು ಆಗುವುದು ದಿನದೋಳ್ ಅನಿತನಿತು ಪರಮಾರ್ಥ ಸಾಧನೆಯೋ ಮರುಳ ಮುನಿಯ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಬದುಕಿನ ಗುರಿಯನ್ನು ಏನು ಎಂಬುದನ್ನು ತಿಳಿದು ಅದರ ಸಾಧನೆಗಾಗಿ ಶ್ರಮಿಸುತ್ತಾ ಬದುಕಬೇಕು. ನೆಲದಲ್ಲಿ ನಿಂತ ಮನುಷ್ಯನು ಪರ್ವತ ಶಿಖರವನ್ನೇರುವುದು ಪುರುಷ ಸಾಹಸ. ಪ್ರತಿದಿನವೂ ಅಷ್ಟಿಷ್ಟು ಸಾಧನೆ ಮಾಡುತ್ತಾ ಸಣ್ಣ ಸ್ಥಿತಿಯಿಂದ ಮಹತ್ಸ್ಥಿತಿಗೆ ಬೆಳೆಯುವುದು ಪುರುಷತನ. ಇದೇ ರೀತಿ ನಿರಂತರ ಸಾಧನೆ ಮಾಡುತ್ತಾ ಪರಮಾರ್ಥವನ್ನು, ಬ್ರಹ್ಮವಸ್ತುವನ್ನು, ಮೋಕ್ಷವನ್ನು ಸಾಧಿಸಬೇಕು. What is the goal of life? We should know our goal and live to realize it. The rise from the lowest to the high summit is manliness. Growing from smallness to greatness day by day, little by little, is much spiritual practice. ಮರುಳು ಮುನಿಯ. ಮುಂದಿನ ಪದ್ಯ.
243. ಹೆಂಗೆ ಸಾಧ್ಯ ಆಗ್ತದದು? ಸಾಧನೆ ಹೆಂಗಿರಬೇಕು ಅಂತ ಹೇಳ್ತದೆ. ದೇವನಲಿ ಭಕ್ತಿ, ದೈಹಿಕ ಭೋಗದಲ್ಲಿ ವಿರಕ್ತಿ, ಜೀವಲೋಕದಿ ಮೈತ್ರಿ ಈ ತ್ರಿದಳ ಬಿಲ್ವಂ ಭಾವುಕನೊಳಧ್ಯಾತ್ಮದಲ್ಲಿ ಪಲ್ಲವಿಸಿರಲು ಪಾವನವೋ ಜನ್ಮಕ್ಕೆ ಮರುಳ ಮುನಿಯ. ವಿರಕ್ತಿ ಆಸಕ್ತಿ ಇರುವುದಿರುವ ಭಾವ, ದೈಹಿಕ ದೇಹಕ್ಕೆ ಸಂಬಂಧಿಸಿದ, ಮೈತ್ರಿ ಸ್ನೇಹ, ಪಲ್ಲವಿಸು ಎಲೆಗಳನ್ನು ಅರಳಿಸು. ದೇವನಲಿ ಭಕ್ತಿ, ದೈಹಿಕ ಭೋಗದಲ್ಲಿ ವಿರಕ್ತಿ, ಜೀವ ಲೋಕದಿ ಮೈತ್ರಿ ಈ ತ್ರಿದಳ ಬಿಲ್ವಂ ಭಾವುಕದೋಳ್ ಅಧ್ಯಾತ್ಮದಲ್ಲಿ ಪಲ್ಲವಿಸಿ ಇರಲು ಪಾವನವೋ ಜನ್ಮಕ್ಕೆ ಮರುಳ ಮುನಿಯ. ಭಗವಂತನಲ್ಲಿ ಭಕ್ತಿ, ಇಂದ್ರಿಯ ಸುಖಗಳಲ್ಲಿ ಆಗ್ರಹವಿಲ್ಲದಿರುವಿಕೆ, ಜಗತ್ತಿನ ಸರ್ವ ಜೀವಿಗಳಲ್ಲಿ ಸ್ನೇಹ ಎಂಬ ಮೂರೆಲೆಯ ಬಿಲ್ವವು ಭಾವಪೂರ್ಣವಾದ ವ್ಯಕ್ತಿಯ ಅಂತರಾತ್ಮದಲ್ಲಿ ಅರಳಿರುವಾಗ ಜೀವನವು ಪವಿತ್ರವಾಗುತ್ತದೆ. When the three-petaled bilva of devotion to God, detachment from sense enjoyment and overflowing love for all living beings, blooms with green petals in an aspirant spiritual sphere, blessed becomes his life, ಮರುಳ ಮುನಿಯ. ಇನ್ನೊಂದು ಇವತ್ತಿನ ಕೊನೆಯದು 253ನೇ ಪದ್ಯ. ನಿನ್ನ ಬದುಕು ದೈವಕ್ಕೆ, ದೇವರಿಗೆ ಅರ್ಪಿತವಾಗಿರಲಿ. ಜೀವ ಜೀವಂ ಬೇರೆ, ಜೀವ ಚರಿತಂ ಬೇರೆ, ಜೀವಿಸೈ ನಿನ್ನಂತೆ ನೀನು ನೈಜದಲ್ಲಿ. ಪಾವನಂಬರಿಸು ಜೀವವ ದಿವಸದಿಂ ದಿನಕ್ಕೆ, ದೈವಕ್ಕೆ ತಲೆಬಾಗು ಮರುಳ ಮುನಿಯ. ನೈಜದಲ್ಲಿ, ಸ್ವಾಭಾವಿಕದಲ್ಲಿ, ಅಂಬರಿಸು, ಎತ್ತರಿಸು, ಪಾವನಂಬರಿಸು, ಹೆಚ್ಚು ಹೆಚ್ಚು ಪರಿಶುದ್ಧವಾಗಿಸು.
ಜೀವ ಜೀವಂ ಬೇರೆ, ಜೀವ ಚರಿತಂ ಬೇರೆ, ಜೀವಿಸೈ ನಿನ್ನಂತೆ ನೀನು ನೈಜದಲ್ಲಿ. ಪಾವನ ಅಂಬರಿಸು ಜೀವನ ದಿವಸದಿಂ ದಿನಕ್ಕೆ, ದೈವಕ್ಕೆ ತಲೆಬಾಗು ಮರುಳ ಮುನಿಯ. ಜೀವಗಳು ಒಂದರಿಂದ ಇನ್ನೊಂದು ಸ್ವಭಾವ ಗುಣಗಳಲ್ಲಿ, ದೈಹಿಕ ಬೌದ್ಧಿಕ ಶಕ್ತಿಗಳಲ್ಲಿ ವ್ಯತ್ಯಸ್ತವಾಗಿರುತ್ತವೆ. ಜೀವಿಗಳ ಚಿಂತನ ಶೈಲಿ, ಅವು ಗೈಯುವ ಕಾರ್ಯಗಳು, ಜೀವನದ ಘಟನೆಗಳು, ಈ ಎಲ್ಲದರಲ್ಲಿಯೂ ವ್ಯತ್ಯಾಸಗಳಿರುತ್ತವೆ. ಆದುದರಿಂದ ನೀನು ನಿನ್ನ ಸ್ವಭಾವವನ್ನು ಅನುಸರಿಸಿ ಜೀವಿಸು. ದಿನದಿಂ ದಿನಕ್ಕೆ ಸ್ವಭಾವ ದೋಷಗಳನ್ನು ನೀಗುತ್ತಾ ನೀನು ಹೆಚ್ಚು ಹೆಚ್ಚು ಪರಿಶುದ್ಧನಾಗು. ಜೀವನದ ಸರ್ವ ಸಂದರ್ಭಗಳಲ್ಲಿಯೂ ಭಗವಂತನಿಗೆ ಮನಸಾ ಬಾಗು. Every soul is different from other and each has its own past. Live your life like yourself, safeguarding your identity. Make your life purer and purer from day to day. Bow before God at all times. ಮರುಳ ಮುನಿಯ. ನಮಸ್ಕಾರ.